ತುಂಗಭದ್ರ ಡ್ಯಾಮ್ ಅಧಿಕಾರಿಗಳ ನಿರ್ಲಕ್ಷ್ಯ ತೋರಿಸಿದ ಅಧಿಕಾರಿ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಕರ್ನಾಟಕ ರಾಜ್ಯ ಬೇಡ ಬುಡಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಸಣ್ಣಮಾರಪ್ಪ ಮತ್ತು ಇಂತಿಯಾಜ್ ಗಿರಿಯಪ್ಪ ಮತ್ತು ಇನ್ನಿತರ ಸ್ನೇಹಿತರು ಇಂದು ಬೆಳಗ್ಗೆ ತುಂಗಭದ್ರಾ ಡ್ಯಾಂ ಅನ್ನು ವೀಕ್ಷಣೆ ಮಾಡಿ ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಗಂಟೆಗೆ ಹತ್ತೊಂಬತ್ತನೇ ಗೇಟ್ ಮುರಿದು ಹೋಗಿ ಬಹಳಷ್ಟು ನೀರು ಪೋಲಾಗುತ್ತಿದ್ದು, ಇದನ್ನು ಖಂಡಿಸಿ ರಾಜ್ಯಾಧ್ಯಕ್ಷರಾದ ಶ್ರೀ ಬಿ ಸಣ್ಣಮಾರಪ್ಪ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಮತ್ತು ಶಿವರಾಜ್ ಸಂಗಡಿಗಿ ಹಾಗೂ ಇದರ ಸಂಬಂಧಪಟ್ಟ ಅಧಿಕಾರಿಗಳು ವಿಪರೀತವಾಗಿ ಪೋಲಾಗುತ್ತಿರುವ ನೀರನ್ನು ತಕ್ಷಣವೇ ಗೇಟನ್ನು ಸರಿಪಡಿಸಬೇಕು ಮತ್ತು ಕರ್ನಾಟಕ ಮತ್ತು ಆಂಧ್ರ ಭಾಗದಲ್ಲಿ ರೈತರಿಗೆ ಜೀವನದಿ ಆಗಿರುವ ತುಂಗಭದ್ರೆ ಡ್ಯಾಂ ನೀರನ್ನು ಉಳಿಸಬೇಕು. ಜಂಗಿಡಿದಿರುವ ಗೇಟನ್ನು ದುರಸ್ತಿ ಮಾಡದೆ ಮೇಲೆ ಮೇಲೆ ಬಣ್ಣವನ್ನ ಹೊಡೆದು ಹೊಸ ಗೇಟ್ ರೂಪದಲ್ಲಿ ತಂದು ಮೋಸ ಮಾಡ್ತಾ ಅಧಿಕಾರಿಗಳಿಗೆ ತಕ್ಕ ಶಿಕ್ಷೆಯಾಗಬೇಕು ಎಂದು ಖಂಡಿಸಿದರು. ಮಾನ್ಯರೇ, ತಾವು ಅತಿ ಬೇಗನೆ ಸ್ಥಳಕ್ಕೆ ಆಗಮಿಸಿ ಗೇಟನ್ನು ದುರಸ್ತಿ ಮಾಡಿಸಿ ನೀರನ್ನು ತಡೆಗಟ್ಟಿ ಜನರಿಗೆ ಅನುಕೂಲ ಮಾಡಬೇಕೆಂದು ಈ ಮಾಧ್ಯಮ ಮುಖಾಂತರ ಹೇಳಿದರು. ಮಾಲ್ತೇಶ್ ಶೆಟ್ಟರ್, ತಾಲೂಕು ವರದಿಗಾರ, KishkindhaTv.
ಈ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಆದಂತ ಉಸ್ತುವಾರಿ ಮಂತ್ರಿಗಳು ತಾವು ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆ ಮತ್ತು ರಾಯಚೂರು ಜಿಲ್ಲೆ ಇರ್ಬೋದು ಮತ್ತು ಈ ಭಾಗ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇರ್ಬೋದು, ಮಾನ್ಯ ಶಿವರಾಜ್ ತಂಗಡಿಯವರು, ಮಾನ್ಯ ಜಮೀರ್ ಅಹ್ಮದ್ ಅವರು ಇವತ್ತು ತಾವೇನು ಏನ್ ನಿದ್ದೆ ಮಾಡ್ತಿದ್ರ ಗೊತ್ತಿಲ್ಲ, ತಾವು ಸುಖ ಸುಮ್ಮನೆ ಕುಂತಿರೋ ಗೊತ್ತಿಲ್ಲ. ಜನರ ಪರವಾಗಿ ಜನರ ಪರವಾಗಿ ನಾವು ರಾಜಕೀಯ ಮಾಡ್ತೀವಿ ಅಂತ ಹೇಳ್ತೀರಿ. ಇವತ್ತು ನೀರು ಖಾಲಿ ಆದ್ಮೇಲೆ ಏನ್ ಮಾಡ್ತೀರಿ? ತಾವು ಇನ್ನ ನಿದ್ದೆ ಮಾಡಬಾರ್ದು, ಕೂಡಲೇ ಬರಬೇಕು, ಅಧಿಕಾರಿಗಳನ್ನ ಎಚ್ಚರಿಕೆಗಳನ್ನ ಮಾಡಬೇಕು, ಎಚ್ಚರಗೊಳಿಸ್ಬೇಕು, ನಾವು ಕೆಲಸ ಮಾಡಬೇಕು. ಇಂದಿನ ಒಂದು ವರ್ಷ ಕಡೆಗೆ ಕೂಡ ಸಾಕಷ್ಟು ಗೇಟುಗಳನ್ನು ಸಾಕಷ್ಟು ಜಂಗ್ ತಿಂದು ಹೋಗಿದ್ವು. ಆ ಜಂಗ್ ತಿಂದು ಗೇಟುಗಳನ್ನು ಅದನ್ನ ಪೇಂಟ್ ಹೊಡೆಯೋದು, ಹೊಸ ಗೇಟ್ ಮಾಡಿ ಅಂತೇಳಿ ಲೂಟಿ ಮಾಡುವ ಅಧಿಕಾರಿಗಳು ಇವತ್ತು ಮೋಸ ಮಾಡಿದ್ರು ನಮ್ಮ ನೀರನ್ನು. ಈ ಡ್ಯಾಮ್ ಅನ್ನು ಇವತ್ತು ನೀರು ಖಾಲಿ ಆದ್ರೆ ರೈತರು ನೇಣು ಹಾಕೊಂಡು ಸಾಯ್ತಾರೆ. ಮಾನ್ಯ ಮಂತ್ರಿಗಳೇ, ನೀವು ನಿದ್ದೆ ಮಾಡಬಾರ್ದು, ನೀವು ಮಕ್ಕಬಾಡ್ರಿ, ಕೂಡಲೇ ಬರ್ಬೇಕು, ಡ್ಯಾಮ್ ಹತ್ರ ಬರ್ಬೇಕು, ಡ್ಯಾಮ್ ಅಧಿಕಾರಿಗಳು ಹೇಳ್ಬೇಕು, ವಿವಿಧ ಇಂಜಿನಿಯರ್ಗಳಿಗೆ ಹೇಳಿ ಆ ಕೆಲಸ ತಕ್ಷಣವೇ ಮಾಡಿ ಸ್ಟಾಪ್ ಮಾಡ್ಬೇಕಂತೇಳಿ ನಾವೆಲ್ಲ ರೈತ ಪರ ಸಂಘಟನೆಗಳಿಂದ, ವಿವಿಧ ಸಂಘಟನೆಗಳಿಂದ ನಾನು ರಾಜ್ಯಾಧ್ಯಕ್ಷನಾಗಿ ಅಲೆಮಾರಿ ಬೇಡ ಬುಡುಗು ಜಂಗಮ ಸಮಾಜದ ಅಧ್ಯಕ್ಷನಾಗಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ ಬಂಧುಗಳೇ, ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ.
ಹಾ ಸ್ನೇಹಿತರೆ, ಹೊಸಪೇಟೆಯಿಂದ ತುಂಗಭದ್ರಾ ಡ್ಯಾಮ್ ಮುಂಭಾಗದಲ್ಲಿ ಇರುವ ಮೂವತ್ಮೂರು ಟ್ರಸ್ಟ್ ಗೇಟ್ ಮುಂಭಾಗದಲ್ಲಿ ನಿಂತು ಈ ಕಡೆಯಿಂದ ಹದಿನೈದು ಗೇಟ್ನಲ್ಲಿ ಆ ನೀರು ಬಹಳಷ್ಟು ಲೀಕೇಜ್ ಆಗ್ತಾ ಇದೆ. ಸುಮಾರು ಇಲ್ಲಿ ಏನ ಶಿವಮೊಗ್ಗದಲ್ಲಿ ಮಳೆ ನಿಂತ್ರೆ ನಾಲ್ಕು ದಿವಸನಲ್ಲಿ ನೀರು ಖಾಲಿ ಆಗ್ತೈತೆ. ಎಪ್ಪತ್ತೊಂದು ವರ್ಷ ಈಗ ಓಪನಿಂಗ್ ಆಗಿ ಆಗಿದೆ ಡ್ಯಾಮ್ ಇದು. ಈಗೇನು ನಾಲ್ಕೈದು ದಿವಸನಲ್ಲಿ ನೀರು ಖಾಲಿ ಆ ಪರಿಸ್ಥಿತಿ ಇದೆ ಈಗ. ಇದು ಅಧಿಕಾರಿಗಳು ಏನ್ ಮಾಡ್ತಿದ್ರು ನೀರ್ ಖಾಲಿ ಆದಾಗ? ಆ ಅವ್ರು ಇಷ್ಟು ಕೂಡ ನಾವು ಮಾಡಕ್ ಆಗ್ಲಿದ್ರೆ ಎದಕ್ ಇರ್ಬೇಕು ರೀ ಇಲ್ಲಿ ಇಲ್ಲಿ ಆ ಅದು ಹೊಸ ಆಗ್ಬೇಕು, ಅದಕ್ಕೆ ದುರುಪಯೋಗ ಆಗ್ಯಾವೆಲ್ಲ. ಆ ಅದಕ್ಕೆ ಏನಾಗ್ಲಿ ಕ್ರಮ ತಗನ್ಬೇಕು ಸರ್ಕಾರ. ಈ ಟೈಪ್ ಇದ್ರೆ ಒಂದ್ ದಿವಸ ಒಡೆಯೋದು ಗ್ಯಾರಂಟಿ ಇದು. ಆಮೇಲೆ ರೈತರಿಗೆ ನೀರ್ ಸಿಗೋದು ಬಹಳ ಕಡಿಮೆ ಆಗ್ತೈತೆ.